ನಮಸ್ಕಾರ ಸ್ನೇಹಿತರೆ ವೆಲ್ಕಮ್ ಟು ಪ್ರಣತಿ ಅಕಾಡೆಮಿ ಸೊ ನಾವೀಗ ಆಗಿರುವಂತ ಪಿ ಡಿ ಎಕ್ಸಾಮ್ ಪೇಪರ್ನ ರಿವ್ಯೂ ಮಾಡ್ತಾ ಇದ್ದೇವೆ ವಿ ಆರ್ ಟ್ರೈಂಗ್ ಟು ಸಾಲ್ವ್ ದೆಮ್ ನೋಡಿ ನಾನು ಜಿಯೋಗ್ರಫಿ ಎಕನಾಮಿ ಮತ್ತೆ ಪಾಲಿಟಿ ರಿಲೇಟೆಡ್ ಟಾಪಿಕ್ಸ್ನ ಸಾಲ್ವ್ ಮಾಡ್ತಾ ಇದ್ದೇನೆ ಓಕೆ ಲೆಟ್ ಸ್ಟಾರ್ಟ್ ಫ್ರಮ್ ಹಿಯರ್ ಇಟ್ ವಾಸ್ ಒನ್ ಆಫ್ ದ ಮಾರೇಟ್ ಪೇಪರ್ ಅಂತ ಹೇಳ್ಬೋದು ತೀರಾ ಟಫ್ ಆಗೋ ಇರಲಿಲ್ಲ ತೀರಾ ಈಸಿ ಆಗೋ ಇಲ್ಲ ಸಿಂಪಲ್ ಸೆಂಟ್ರಲ್ ಲೆವೆಲ್ ಇತ್ತು ಬ್ಯಾಲೆನ್ಸ್ಡ್ ಆಗಿತ್ತು ಪೇಪರ್ ಸೊ ಲೆಟ್ ಸ್ಟಾರ್ಟ್ ಸಾಲ್ವಿಂಗ್ ಕೆಲವೊಂದು ಕ್ವಶನ್ಸ್ ಫ್ಯಾಕ್ಚುವಲ್ ಆಗಿದೆ ಡೈರೆಕ್ಟ್ ಆಗಿ ಆನ್ಸರ್ ಹೇಳ್ತಾನೆ ಕೆಲವೊಂದು ಕ್ವಶನ್ಸ್ ಕಾನ್ಸೆಪ್ಟುವಲ್ ಆಗಿದೆ ನಾನು ಅದನ್ನ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೇನೆ ಸೊ ದಿಸ್ ದ ಫಸ್ಟ್ ಕ್ವಶನ್ ಇಸ್ ಫ್ಯಾಕ್ಚುವಲ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ನಾಟ್ ಅ ಸ್ಟಾಫಿಂಗ್ ಏಜೆನ್ಸೀಸ್ ಆಫ್ ಗೌರ್ಮೆಂಟ್ ಆಫ್ ಇಂಡಿಯಾ ಇಟ್ ವಾಸ್ ಅ ಡೈರೆಕ್ಟ್ ಕ್ವಶನ್ ಕ್ಯಾಬಿನೆಟ್ ಸೆಕ್ರೆಟರಿ ಓಕೆ ಇದ್ರ ಆನ್ಸರ್ ಬಂದ್ಬಿಟ್ಟು ಕ್ಯಾಬಿನೆಟ್ ಸೆಕ್ರೆಟರಿ ಸಿಂಪಲ್ ಆರ್ಡಿನೆನ್ಸ್ ಅಂದ್ರೆ ಏನು ನೋಡಿ ಆರ್ಡಿನೆನ್ಸ್ ಇಸ್ ಟೆಂಪರರಿ ಲಾ ಮೇಕಿಂಗ್ ಪವರ್ ಆಫ್ ದ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಜನರಲಿ ಲಾ ಮೇಕಿಂಗ್ ಅಥಾರಿಟಿ ಇದೆ ಅಲ್ವಾ ಸೆಂಟ್ರಲ್ ಲಿಸ್ಟ್ ಗೆ ಸೆಂಟ್ರಲ್ ಪಾರ್ಲಿಮೆಂಟ್ ನೋಡ್ಕೊಳ್ಳುತ್ತೆ ಸ್ಟೇಟ್ ಗೆ ಸ್ಟೇಟ್ ಗವರ್ನಮೆಂಟ್ ಐ ಮೀನ್ ಸ್ಟೇಟ್ ಎಮ್ ಎಲ್ ಎಗಳು ನೋಡ್ಕೊಳ್ತಾರೆ ಬಟ್ ಪ್ರಾಬ್ಲಮ್ ಏನಂದ್ರೆ ಪಾರ್ಲಿಯಮೆಂಟ್ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ಸೆಷನ್ ಇರಲ್ಲ ಅದಕ್ಕೋಸ್ಕರ ಏನ್ ಮಾಡ್ಬೇಕಾಗತ್ತೆ ಮೂರ್ ಸೆಷನ್ ನ ಕಾಲ್ ಮಾಡ್ತಾರೆ ದ ಫಸ್ಟ್ ಮನ್ ಇಸ್ ಕಾಲ್ಡಸ್ ಬಜೆಟ್ ಸೆಷನ್ ದ ಸೆಕೆಂಡ್ ಮನ್ ಇಸ್ ಕಾಲ್ಡಸ್ ಮಾನ್ಸೂನ್ ಸೆಷನ್ ದರ್ಡ್ ಒನ್ ಇಸ್ ಕಾಲ್ಡ್ ವಿಂಟರ್ ಸೆಷನ್ ಸೊ ಈ ಮೂರು ಸೆಷನ್ ಇಲ್ದಿದ್ದಾಗ ಎಂ ಪಿಗಳು ತಮ್ಮ ತಮ್ಮ ಕಾನ್ಸ್ಟಿಟ್ಯೂವೆನ್ಸಿಯಲ್ಲಿ ಇತ್ಕೊಂಡು ಜನ ಸೇವೆ ಮಾಡ್ತಿರ್ತಾರೆ ಅಂತ ಟೈಮಲ್ಲಿ ಯಾವ್ದಾದ್ರು ಒಂದು ಲಾ ನ ಪಾಸ್ ಮಾಡ್ಬೇಕಂತ ಇದ್ರೆ ಇನ್ ಕೇಸ್ ಆಫ್ ಎಕ್ಸ್ಟ್ರೀಮ್ ನೆಸೆಸರಿ ಪ್ರೆಸಿಡೆಂಟ್ ಅವರು ಟೆಂಪರರಿ ಎಕ್ಸಿಕ್ಯೂಟಿವ್ ಆರ್ಡರ್ನ ಪಾಸ್ ಮಾಡ್ತಾರೆ ದಟ್ ಆರ್ಡರ್ ಇಸ್ ಕಾಲ್ಡ್ ಆಸ್ ದರ್ಡಿನೆನ್ಸ್ ಇಟ್ಸ್ ಅ ಟೆಂಪರರಿ ಲಾ ನಾಟ್ ಪರ್ಮನೆಂಟ್ ಲಾ ಇಟ್ ಇಸ್ ದ ಎಕ್ಸಿಕ್ಯೂಟಿವ್ ಪವರ್ ಆಫ್ ದ ಪ್ರೆಸಿಡೆಂಟ್ ಸೊ ಇಲ್ಲಿ ಬಂದಾಗ ಫಸ್ಟ್ ಸ್ಟೇಟ್ಮೆಂಟ್ ಎಕ್ಸಿಕ್ಯೂಟಿವ್ ಪವರ್ ಆಫ್ ದ ಪ್ರೆಸಿಡೆಂಟ್ ಕರೆಕ್ಟ್ ಆಗಿದೆ ಯು ಕ್ಯಾನ್ ಇಟ್ ದಿಸ್ ಎಕ್ಸಿಕ್ಯೂಟಿವ್ ಪವರ್ ನಾಟ್ ಲೆಜಿಸ್ಲೇಟಿವ್ ಪವರ್ ಲೆಜಿಸ್ಲೇಟಿವ್ ಪವರ್ ಏನಪ್ಪ ಅಂತ ಕೇಳಿದ್ರೆ ಲೋಕಸಭಾ ಮತ್ತು ರಾಜ್ಯಸಭಾದಲ್ಲಿ ಬಿಲ್ ಪಾಸ್ ಆದಾಗ ಫೈನಲ್ ಸೈನ್ ದಟ್ ಈಸ್ ಕಾಲ್ಡ್ ಎಸ್ ಲೆಜಿಸ್ಲೇಟಿವ್ ಪವರ್ ಇಟ್ಸ್ ಅ ಪರ್ಮನೆಂಟ್ ಲಾ ಬರ್ ಎಸ್ ಎಕ್ಸಿಕ್ಯೂಟಿವ್ ಆರ್ಡರ್ ಇಸ್ ಅ ಟೆಂಪ್ರರಿ ಲಾ ಸೊ ಎ ಕರೆಕ್ಟ್ ಆಗಿದೆ ಬಿ ರಾಂಗ್ ಆಗಿದೆ ಪ್ರೊಮಲ್ಗೇಟೆಡ್ ದ ಪಾರ್ಲಿಮೆಂಟ್ ಇಸ್ ನಾಟ್ ಇಸ್ ಸೆಷನ್ ಇವಾಗಷ್ಟೇ ಹೇಳಿದೆ ಇಟ್ ಇಸ್ ಕರೆಕ್ಟ್ ಅಂಡ್ ಫೋರ್ತ್ ಒನ್ ಆರ್ಟಿಕಲ್ ಒನ್ ಟ್ವೆಂಟಿ ತ್ರೀ ಆಫ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮೇಕ್ಸ್ ದ ಪ್ರೊವಿಜನ್ ಫಾರ್ ದ ಆರ್ಡಿನೆನ್ಸ್ ಇದು ಕೂಡ ಕರೆಕ್ಟ್ ಆಗಿದೆ ಸೊ ದ ಕರೆಕ್ಟ್ ಆನ್ಸರ್ ಇಸ್ ೂಷನ್ ಸೇಫ್ ಗಾರ್ಡ್ಸ್ ಅಂಡರ್ ಆರ್ಟಿಕಲ್ ತ್ರೀ ಹಂಡ್ರೆಡ್ ಅಂಡ್ ಇಲೆವೆನ್ ಇಟ್ಸ್ ಫಾರ್ವರ್ಡ್ ಕ್ವಶನ್ ಇಟ್ಸ್ ಅಂಡರ್ ಆರ್ಟಿಕಲ್ ತ್ರೀ ಹಂಡ್ರೆಡ್ ಇಲೆವೆನ್ ಸಿವಿಲ್ ಸರ್ವೆಂಟ್ಸ್ ಯಾಕೆ ಕಾನ್ಸ್ಟಿಟ್ಯೂಷನ್ ಸೇಫ್ ಗಾರ್ಡ್ಸ್ ಬೇಕು ಅಂತ ಕೇಳಿದ್ರೆ ನೋಡಿ ಅವರು ಗವರ್ನಮೆಂಟ್ ಕೆಳಗೆ ವರ್ಕ್ ಮಾಡ್ತಿರ್ತಾರೆ ಗವರ್ನಮೆಂಟ್ಗೆ ಮತ್ತೆ ಸಿವಿಲ್ ಸರ್ವೆಂಟ್ಗೆ ಕ್ಲಾಶ್ ಆದಾಗ ಸಿವಿಲ್ ಸರ್ವೆಂಟ್ಸ್ ಕೆಲಸ ತೆಗೆದುಕುವಂತದ್ದು ಡಿಸ್ಮಿಸ್ ಮಾಡುವಂಥದ್ದು ಸಸ್ಪೆಂಡ್ ಮಾಡುವಂಥದ್ದು ಆಕ್ಟಿವಿಟೀಸ್ ನಡೀತಿರತ್ತೆ ಇಟ್ಸ್ ಅ ಕ್ಲಾಶ್ ಇಟ್ ಹ್ಯಾಪನ್ಸ್ ಸಮ್ ಆಫ್ ದ ಟೈಮ್ಸ್ ಅದನ್ನು ಸೇಫ್ ಗಾರ್ಡ್ ಮಾಡೋಕೋಸ್ಕರ ಸಿವಿಲ್ ಸರ್ವೆಂಟ್ಸ್ಗೆ ಸ್ವ ಇಚ್ಛೆಯಿಂದ ಕೆಲಸ ಮಾಡೋಕ್ಕೆ ಫೋರ್ಸ್ ಕೊಡೋಕೋಸ್ಕರ ಆರ್ಟಿಕಲ್ ತ್ರೀ ಹಂಡ್ರೆಡ್ ಆ್ಯಂಡ್ ಲೆವೆನ್ ಆರ್ಟಿಕಲ್ ತ್ರೀ ಹಂಡ್ರೆಡ್ ಆ್ಯಂಡ್ ಲೆವೆನಲ್ಲಿ ಅಲ್ಲಿ ಇದನ್ನ ಸೇಫ್ ಗಾರ್ಡ್ ಮಾಡಿ ಇಟ್ಟಿದ್ದಾರೆ ನೆಕ್ಸ್ಟ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ನಾಟ್ ಇಸ್ ನಾಟ್ ಟ್ರೂ ಅಬೌಟ್ ದ ಫಿನಾನ್ಸ್ ಕಮಿಷನ್ ನೋಡಿ ಫಿನಾನ್ಸ್ ಕಮಿಷನ್ ಈಗ ಹದಿನಾರನೇ ಫಿನಾನ್ಸ್ ಕಮಿಷನ್ ಸೆಟ್ ಅಪ್ ಮಾಡಿದ್ದಾರೆ ನೆನ್ಪಿಟ್ಕೊಳ್ಳಿ ಇಟ್ ಈಸ್ ಸೆಟ್ ಅಪ್ ನಾವು ದ ಫಸ್ಟ್ ಒನ್ ಇಟ್ ಈಸ್ ಕಾನ್ಸ್ಟಿಟ್ಯೂಟೆಡ್ ಬೈ ದ ಪ್ರೆಸಿಡೆಂಟ್ ಅಂಡರ್ ಆರ್ಟಿಕಲ್ ಟೂ ಹಂಡ್ರೆಡ್ ಏಯ್ಟಿ ಪರ್ಫೆಕ್ಟ್ಲಿ ಕರೆಕ್ಟ್ ಆಗಿದೆ ಸೆಕೆಂಡ್ ಒನ್ ಇಟ್ ಡಿಫೈನ್ಸ್ ದ ಫಿನಾನ್ಷಿಯಲ್ ರಿಲೇಷನ್ಸ್ ಬಿಟ್ವೀನ್ ಸೆಂಟರ್ ಅಂಡ್ ಅ ಸ್ಟೇಟ್ ಇದು ಕೂಡ ಕರೆಕ್ಟ್ ಆಗಿದೆ ಕಮಿಷನ್ ವಾಸ್ ಎಸ್ಟಾಬ್ಲಿಷ್ ಇನ್ ಇದು ಕೂಡ ಕರೆಕ್ಟ್ ಆಗಿದೆ ಬಟ್ ವೆನ್ ಇಟ್ ಕಮ್ಸ್ ಟು ಪ್ರೆಸೆಂಟ್ ಸಿಕ್ಸ್ಟೀನ್ ಫಿನಾನ್ಷಿಯಲ್ ಕಮಿಷನ್ ಇಸ್ ಬೈ ಎನ್ ಕೆ ಸಿಂಗ್ ಅಂತ ಇದು ರಾಂಗ್ ಆಗಿದೆ ಬಿಕಾಸ್ ಇಟ್ ಇಸ್ ಬೈ ಸರ್ ಅರವಿಂದ್ ಆಸ್ ಆಫ್ ನೌಕೆ ನೆಕ್ಸ್ಟ್ ಸ್ಪ್ರೇ ಪೇಂಟ್ ಗನ್ಸ್ ವರ್ಕ್ಸ್ ಆನ್ ದ ಪ್ರಿನ್ಸಿಪಲ್ ಆಫ್ ಬರ್ನಲೀಸ್ ಇಟ್ಸ್ ಸ್ಟ್ರೇಟ್ ಫಾರ್ವರ್ಡ್ ಕ್ವಶನ್ ಸ್ಟ್ರೇ ಪೇಂಟ್ ಅಂತ ಇದೆ ಅಲ್ವಾ ಇಟ್ ವರ್ಕ್ಸ್ ಆನ್ ದ ಪ್ರಿನ್ಸಿಪಲ್ ಆಫ್ ಬರ್ನಲಿ ಇದರಲ್ಲಿ ಏನೂ ತಪ್ಪಿಲ್ಲ ನೆಕ್ಸ್ಟ್ ಸಬ್ಜೆಕ್ಟ್ ಆಫ್ ಪಂಚಾಯತ್ ರಾಜ್ ಇನ್ ದ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಎಲ್ಲಿ ಮೆನ್ಷನ್ ಆಗಿದೆ ಅಂತ ಕೇಳೋದಾದ್ರೆ ನೋಡಿ ಇಟ್ ಈಸ್ ಮೆನ್ಷನ್ ಅಂಡರ್ ಸ್ಟೇಟ್ ಲಿಸ್ಟ್ ಈಗ ಲಿಸ್ಟ್ ಅಂದ್ರೆ ಏನು ನೋಡಿ ಸಿನ್ಸ್ ವಿಯರ್ ಆ ಫೆಡರಲ್ ಗೌರ್ನಮೆಂಟ್ ಸೊ ಸೆಂಟ್ರಲ್ ಗವರ್ನಮೆಂಟ್ ಸ್ಟೇಟ್ ಗೌರ್ನಮೆಂಟ್ಗೆ ಪರ್ಫೆಕ್ಟ್ ಆಗಿ ಸೆಂಟ್ರಲ್ ಗೌರ್ನಮೆಂಟ್ ಮತ್ತೆ ಸ್ಟೇಟ್ ಗೌರ್ನಮೆಂಟ್ ಏನಾಗಿದೆ ಈಗ ಕೆಲವೊಂದು ನ ಡಿವೈಡ್ ಮಾಡಿಟ್ಕೊಂಡಿದ್ದಾರೆ ಸೆಂಟ್ರಲ್ ಗವರ್ನಮೆಂಟ್ ವಿಷಯಗಳಲ್ಲಿ ಸೆಂಟರ್ ಮಾತ್ರ ಲಾಸ್ ಮಾಡುತ್ತೆ ಸ್ಟೇಟ್ ಗವರ್ನಮೆಂಟ್ ವಿಷಯಗಳಲ್ಲಿ ಸ್ಟೇಟ್ ಮಾತ್ರ ಲಾ ಮಾಡುತ್ತೆ ಪಂಚಾಯತ್ ಸಿಸ್ಟಮ್ ಏನಿದೆ ದಿಸ್ ಇಸ್ ಅಂಡರ್ ದ ಸ್ಟೇಟ್ ಲಿಸ್ಟ್ ರೆಸ್ಪೆಕ್ಟಿವ್ ಸ್ಟೇಟ್ ಲಿಸ್ಟ್ ಅವರು ಪಂಚಾಯತ್ನ ರನ್ ಮಾಡ್ತಾರೆ ಓಕೆ ಇಟ್ ಇಸ್ ಅಂಡರ್ ದ ಸ್ಟೇಟ್ ಲಿಸ್ಟ್ ಕನ್ಫ್ಯೂಸ್ ಆಗ್ಬೇಕಂತಾನೇ ಇಲ್ಲ ಬಿಕಾಸ್ ಇದಕ್ಕೆ ಎಲೆಕ್ಷನ್ಸ್ ಕೂಡ ಸ್ಟೇಟ್ ಎಲೆಕ್ಷನ್ ಕಮಿಷನ್ ನೋಡ್ಕೊಳ್ಳುತ್ತೆ ಸೆಂಟರ್ ಇದ್ರಲ್ಲಿ ಯಾವುದೇ ರೀತಿ ಇರೋಲ್ಲ ಪ್ಲೇ ಮಾಡಲ್ಲ ಓಕೆ ಯೂಸ್ ಇನ್ ದೊಲೀಸ್ ಟು ಚೆಕ್ ಓವರ್ ಸ್ಪೀಡಿಂಗ್ ಆಫ್ ದ ವೆಹಿಕಲ್ಸ್ ವರ್ಕ್ಸ್ಟ್ ಫಾರ್ವರ್ಡ್ ಕ್ವಶನ್ ಇದು ಫಿಜಿಕ್ಸ್ ರಿಲೇಟ್ ಪಟ್ಟಿದ್ದು ಇಟ್ ಇಸ್ ಡಾಪ್ಲರ್ಟ್ ಓಕೆ ದಿಸ್ ವೆರಿ ಫಾಲೋವಿಂಗ್ ಆರ್ ಟ್ರೂ ಇಲ್ಲಿ ಇಂಪಾರ್ಟೆಂಟ್ ನೋಡಿ ಟ್ರೂ ಆಫ್ ಆಲ್ಸ್ ಅಂತ ನೋಡಬೇಕು ವಿಚ್ ಆಫ್ ದ ಫಾಲೋವಿಂಗ್ ಇಸ್ ಟ್ರೂ ಅಬೌಟ್ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕಮಿಟಿಕ್ಲಿ ಕರೆಕ್ಟ್ ಕರೆಕ್ಟ್ ಆಗಿದೆ ಇಟ್ ಕನ್ಸಿಸ್ಟ್ ಆಫ್ ಮೆಂಬರ್ಸ್ ಆಫ್ ಬೋದ್ದ ಪಾರ್ಲಿಮೆಂಟ್ ಇದು ಕೂಡ ಕರೆಕ್ಟ್ ಬೋದ್ದ ಹೌಸಸ್ ಅಂದ್ರೆ ಲೋಕಸಭಾ ಅಂಡ್ ರಾಜ್ಯಸಭಾ ಬಟ್ ನೆನಪಿಟ್ಕೊಳ್ಳಿ ಎಲ್ಲೂ ಕೂಡ ಮಿನಿಮಮ್ ನಂಬರ್ ಆಫ್ ಮೆನ್ ಮೆಂಬರ್ಸ್ ನ ಮೆನ್ಷನ್ ಮಾಡಿಲ್ಲ ಸೊ ಬಿಕಾಸ್ ಆಫ್ ದಿಸ್ ಇಟ್ ಕನ್ಸಿಸ್ಟ್ ಟ್ವೆಂಟಿ ಟೂ ಮೆಂಬರ್ಸ್ ಅಂತ ಇದೆ ಅಲ್ವಾ ಇದು ರಾಂಗ್ ಆಗಿದೆ ಈ ಫೋರ್ತ್ ಒನ್ ನಂಗೂ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ ಕೆಲವೊಂದ್ಸಲ ಎಲ್ಲ ಎಲ್ಲರಿಗೂ ಗೊತ್ತಿರಲ್ಲ ಇಟ್ಸ್ ರೆಕಮೆಂಡೇಶನ್ಸ್ ಆರ್ ಮ್ಯಾಂಡೇಟರಿ ಫಾರ್ ಗವರ್ನಮೆಂಟ್ ಟು ಫಾಲೋ ಅಂತ ನೆನ್ಪಿಟ್ಕೊಳ್ಳಿ ಮೋಸ್ಟ್ ಆಫ್ ದ ಕೇಸಸ್ ಅಲ್ಲಿ ಮೋಸ್ಟ್ ಆಫ್ ದೇಸಸ್ ಅಲ್ಲಿ ಕಮಿಟಿ ಕೊಡುವಂತ ರಿಪೋರ್ಟ್ ಏನಿದೆ ಇದು ರಿಸರ್ಚ್ ರಿಪೋರ್ಟ್ ಇದು ಮ್ಯಾಂಡೆಟರಿ ಆಗಿರಲ್ಲ ಅವ್ರು ತಕೊಂಡೇ ತಕೋಬಹುದು ಇಲ್ಲ ಅಂದ್ರೆ ಇಲ್ಲ ಸೊ ಫೋರ್ತ್ ಒನ್ ಡಿ ಆಪ್ಷನ್ ಕನ್ಫ್ಯೂಷನ್ ಇದೆ ನನ್ನ ಹೋಲ್ಡ್ ಮಾಡ್ತೇನೆ ಲೆಟ್ಸ್ ಕಮ್ ಹಿರ್ ನೋಡಿ ಆಪ್ಷನ್ ಎ ಕರೆಕ್ಟ್ ಆಗಿದೆ ಅಂತ ಗೊತ್ತು ಆಪ್ಷನ್ ಬಿ ಕರೆಕ್ಟ್ ಆಗಿದೆ ಅಂತ ನನ್ಗೆ ಗೊತ್ತು ಎಲ್ಲೂ ಕೂಡ ಆಪ್ಷನ್ ಎ ಬಿ ಡಿ ಅನ್ನೋ ಕಾಂಬಿನೇಷನ್ ಕೊಟ್ಟಿಲ್ಲ ಬಿಕಾಸ್ ಆಫ್ ದಿಸ್ ದ ಕರೆಕ್ಟ್ ಆನ್ಸರ್ ಈಸ್ ಇಟ್ ಈಸ್ ಆಫ್ ಕಮಿಟಿ ಫ್ರಮ್ ಬೋತ್ ದ ಹೌಸಸ್ ಆಫ್ ದ ಪಾರ್ಲಿಯಮೆಂಟ್ ಸೊ ಸಿ ಮತ್ತೆ ಡಿ ರಾಂಗ್ ಆಗಿದೆ ಅಂತ ಇವ್ರು ಹೇಳಿದ್ದಾರೆ ಓಕೆ ಪಂಚಾಯತ್ ಇದರಲ್ಲಿ ಆರ್ಟಿಕಲ್ ಫಸ್ಟ್ ಒನ್ ಟೂ ಫೋರ್ಟಿ ಬಿ ಕಾನ್ಸ್ಟಿಟ್ಯೂಷನ್ ಆಫ್ ಪಂಚಾಯತ್ ಇದು ಕೂಡ ಕರೆಕ್ಟ್ ಆಗಿದೆ ಆರ್ಟಿಕಲ್ ಟೂ ಹಂಡ್ರೆಡ್ ಅಂಡ್ ಫೋರ್ಟಿ ಗ್ರಾಮ ಸಭಾ ಇದು ಕೂಡ ಕರೆಕ್ಟ್ ಆಗಿದೆ ಇಟ್ ಇಸ್ ಕರೆಕ್ಟ್ ಬಿಕಾಸ್ ಎಕ್ಸ್ಪ್ಲೈನ್ ಮಾಡೋ ಹಾಗಿಲ್ಲ ಆರ್ಟಿಕಲ್ ಟೂ ಹಂಡ್ರೆಡ್ ಅಂಡ್ ಫೋರ್ಟಿ ಕೆ ದ ಪಂಚಾಯತ್ ಇದು ಕೂಡ ಕರೆಕ್ಟ್ ಆಗಿದೆ ಆರ್ಟಿಕಲ್ ಟೂ ಹಂಡ್ರೆಡ್ ಅಂಡ್ ಫೋರ್ಟಿ ರಿಸರ್ವೇಶನ್ ಆಫ್ ಸೀಟ್ಸ್ ಇದು ರಾಂಗ್ ಇದೆ ಇದು ಲಾ ಮೇಕಿಂಗ್ ಪವರ್ ಬಗ್ಗೆ ಮಾತಾಡುತ್ತೆ ಅದನ್ನ ಡಿಸ್ಕಸ್ ಮಾಡ್ಬೇಕು ಡಿಸ್ಕಸ್ ಮಾಡಿ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು ಬಟ್ ನೆನಪಿಟ್ಕೊಳ್ಳಿ ಆರ್ಟಿಕಲ್ ಟೂ ಹಂಡ್ರೆಡ್ ಫೋರ್ಟಿ ಡಸಂಟ್ ಟಾಕ್ ಅಬೌಟ್ ರಿಸರ್ವೇಶನ್ ಆಫ್ ದ ಸೀಟ್ಸ್ ಬಿಕಾಸ್ ಆಫ್ ಕರೆಕ್ಟ್ ಸೊ ಎ ಬಿ ಸಿ ಕರೆಕ್ಟ್ ಅದಂದ್ರೆ ಆಪ್ಷನ್ ತ್ರೀ ಇಸ್ ದ ಕರೆಕ್ಟ್ ಆನ್ಸರ್ ನೆಕ್ಸ್ಟ್ ನೆಕ್ಸ್ಟ್ ಕರ್ನಾಟಕ ಲೋಕಲ್ ಫಂಡ್ಸ್ ಅಥಾರಿಟಿ ಫಿಸಿಕಲ್ ರೆಸ್ಪಿ ಆಕ್ಟ್ ವಾಸ್ ಇಂಟ್ರೊಡ್ಯೂಸ್ ಇನ್ ದ ಇಯರ್ ದಯರ್ ಟೂಸಂಡ್ ತ್ರೀ ಇಟ್ಸ್ ಅಡ್ ಕ್ವಶನ್ ಇಟ್ ಇಸ್ ಪವರ್ಸ್ ಅಥಾರಿಟೀಸ್ ರೆಸ್ಪಾನ್ಸಿಬಿಲಿಟೀಸ್ ಆಫ್ ಪಂಚಾಯತ್ ದ ಕಾನ್ಸ್ಟಿಟ್ಯೂಷನ್ ಆಫ್ ಇಲೆವೆಂತ್ ಸೆಡ್ಯೂಲ್ ಅಲ್ಲಿ ಮೆಷನ್ ಆಗಿದೆ ಇಟ್ ಇಸ್ ಮೆನ್ಶನ್ ಇಲೆವೆಂತ್ ಸೆಡ್ಯೂಲ್ ಇಟ್ಸ್ ಡೈರೆಕ್ಟ್ ಫಾರ್ವರ್ಡ್ ಕ್ವಶನ್ ಇದೆಲ್ಲ ಫ್ಯಾಕ್ಚುಲ್ ಕ್ವಶನ್ ಎಕ್ಸ್ಪ್ಲೇನ್ ಮಾಡೋ ಹಾಗೆ ಇಟ್ಸ್ ಇಲೆವೆಂತ್ ಶೆಡ್ಯೂಲ್ ಇಲ್ಲಿ ಬಂದಾಗ ಪಾರ್ಟ್ ನೈನ್ ಬಿ ಆಫ್ ದ ಕಾನ್ಸ್ಟಿಟ್ಯೂಷನ್ ಡೀಲ್ಸ್ ಬಿತ್ತು ಸ್ಟ್ರೇಟ್ ಫಾರ್ವರ್ಡ್ ಕ್ವಶನ್ ದ ಆನ್ಸರ್ ಇಸ್ ಕೋಆಪರೇಟಿವ್ ಸೊಸೈಟೀಸ್ ಇದೆಲ್ಲ ಸ್ಟ್ರೇಟ್ ಫಾರ್ವರ್ಡ್ ನಿಮಗೆ ಫ್ಯಾಕ್ಟ್ಸ್ ಗೊತ್ತಿರಬೇಕು ಇದು ನೆನಪಿದ್ರೇನೆ ಇಲ್ಲಿ ಆನ್ಸರ್ ಮಾಡಬಹುದು ಸಾರಿ ನೆಕ್ಸ್ಟ್ ಒನ್ ಕನ್ಸಿಡರ್ ದ ಫಾಲೋವಿಂಗ್ ಪೇರ್ಸ್ ಆಕ್ಚುಲಿ ಈ ನಾಲ್ಕು ಪೇರ್ ಕೂಡ ಪರ್ಫೆಕ್ಟ್ ಆಗಿದೆ ನೋ ನೀಡ್ ಟು ಎಕ್ಸ್ಪ್ಲೈನ್ ನಿಮ್ಗೆ ಇದು ಏನಂತ ಗೊತ್ತಿರ್ಬೇಕಂತ ಇಲ್ಲ ಬಟ್ ಆಲ್ ದೋರ್ ಪೇರ್ಸ್ ದೆ ಹ್ಯಾವ್ ಗಿವನ್ ದೇ ಹ್ ಗಿನ್ ಇಟ್ ಪರ್ಫೆಕ್ಟ್ಲಿ ಕರೆಕ್ಟ್ ಆಗಿದೆ ಅಂತ ನಾನು ಹೇಳ್ತಿದ್ದೇನೆ ಓಕೆ ಕರೆಕ್ಟ್ ಇಲ್ಲಿ ಬಂದಾಗ ನೋಡಿ ಇದು ಟೈಮ್ ಕ್ಯಾಲ್ಕುಲೇಷನ್ ಆಕ್ಚುಲಿ ಲಾಂಗಿಟ್ಯೂಡ್ ನ ರೆಫರೆನ್ಸ್ ಆಗಿಟ್ಕೊಂಡು ಟೈಮ್ ಕ್ಯಾಲ್ಕುಲೇಟ್ ಮಾಡಬೇಕು ಇಟ್ ಇಸ್ ವೆರಿ ಕಾನ್ಸೆಪ್ಚುವಲ್ ಇದನ್ನ ಎಕ್ಸ್ಪ್ಲೇನ್ ಮಾಡೋಕೆ ನಂಗೆ ಅರ್ಧ ಗಂಟೆ ಆಗುತ್ತೆ ಸೊ ಇದನ್ನ ಸ್ಕಿಪ್ ಮಾಡ್ತಾ ಇದ್ದಾನೆ ಬಿಕಾಸ್ ನಿಮಗೆ ಲಾಂಗಿಟ್ಯೂಡ್ ಅಂದ್ರೆ ಏನು ಒಂದೇ ಡಿಗ್ರಿ ಟೈಮ್ ಹೇಗೆ ಚೇಂಜ್ ಆಗುತ್ತೆ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಇಟ್ ಟೆಕ್ಸ್ ಟೈಮ್ ಇಟ್ಸ್ ಸೀಸ್ಯಾಟ್ ಕ್ವಶನ್ ಆರ್ ಜಿಯೋಗ್ರಫಿ ಕ್ವಶನ್ ಸ್ವಲ್ಪ ಕನ್ಫ್ಯೂಷನ್ ಇದ್ದಾನೆ ಸೊ ಎಮ್ ಸ್ಕಿಪ್ಪಿಂಗ್ ಇಟ್ ಫಾರ್ ಓಕೆ ನೋ ಪ್ರಾಬ್ಲಮ್ ಕನ್ಸಿಡರ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ಸ್ ಇದನ್ನ ನೀವೀಗ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ ನೋಡಿ ವೆಸ್ಟರ್ನ್ ಮೋಸ್ಟ್ ಪಾಯಿಂಟ್ ಆಫ್ ಇಂಡಿಯಾ ಇಸ್ ಸಿಚುವೇಟೆಡ್ ಇನ್ ರಾಜಸ್ಥಾನ್ ನಿಮ್ಗೆ ಗೊತ್ತಿರಬೇಕು ಇದು ನಾರ್ತ್ ಇದು ಸೌತ್ ಇದು ಈಸ್ಟ್ ಇದು ವೆಸ್ಟ್ ಆಯ್ತಾ ವೆಸ್ಟರ್ನ್ ಮೋಸ್ಟ್ ಪಾಯಿಂಟ್ ಆಫ್ ಇಂಡಿಯಾ ಇಸ್ ಸಿಚುವೇಟೆಡ್ ಇನ್ ರಾಜಸ್ಥಾನ್ ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಿದ್ರೆ ನಮ್ಮ ವೆಸ್ಟರ್ನ್ ಮೋಸ್ಟ್ ಪಾರ್ಟ್ ಇದೆ ಅಲ್ವಾ ದಿಸ್ ಇಸ್ ಗುಜರಾತ್ ನೀವು ಮ್ಯಾಪ್ನ ಬಿಡಿಸೋದು ನಿಮ್ಗೆ ಗೊತ್ತಿದ್ರೆ ಇಟ್ ಇಸ್ ಗುಜರಾತ್ ಸೊ ಫಸ್ಟ್ ಆಪ್ಷನ್ ಇಸ್ ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಸೆಕೆಂಡ್ ಒನ್ ಈಸ್ಟರ್ನ್ ಮೋಸ್ಟ್ ಪಾಯಿಂಟ್ ಆಫ್ ಇಂಡಿಯಾ ಈ ಅರುಣಾಚಲ್ ಪ್ರದೇಶ್ ಇದು ಕರೆಕ್ಟ್ ಆಗಿದೆ ಬಿಕಾಸ್ ದ ಟಿಪ್ ಆಫ್ ರೈಟ್ ಸೈಡ್ ಅಲ್ಲಿ ಬರುವಂತ ಟಿಪ್ ಇದೆ ಅಲ್ವಾ ಅದು ನಮ್ದು ಅರುಣಾಚಲ್ ಪ್ರದೇಶಕ್ಕೆ ಟಚ್ ಆಗುತ್ತೆ ಬಟ್ ಈಗ ನಾರ್ತ್ ಬಂದಾಗ ಸದರ್ನ್ ಓಕೆ ಇಲ್ಲಿ ಕೊಟ್ಟಿದ್ದಾರೆ ದ ನಾರ್ಥರ್ ಮೋಸ್ಟ್ ಪಾಯಿಂಟ್ ಆಫ್ ಇಂಡಿಯಾ ಈ ಸಿಚುವೇಟೆಡ್ ಇನ್ ಲದಾಖ್ ಇದು ಕೂಡ ಕರೆಕ್ಟ್ ಆಗಿದೆ ಇವಾಗ ಸಿನ್ಸ್ ಜಮ್ಮು ಅಂಡ್ ಲದಾಖ್ ಆರ್ ಸ್ಪ್ಲಿಟ್ ಸೊ ಇದು ಕೂಡ ಕರೆಕ್ಟ್ ಆಗಿದೆ ಲಾಸ್ಟ್ ಒನ್ ಸದರ್ನ್ ಮೋಸ್ಟ್ ಪಾಯಿಂಟ್ ಆಫ್ ಇಂಡಿಯಾ ಇಸ್ ಲಕ್ಷ ದ್ವೀಪ್ ಅಂತ ಕೊಟ್ಟಿದ್ದಾರೆ ಬಟ್ ಇಫ್ ಯು ಕ್ಯಾನ್ ದ ಮ್ಯಾಪ್ ವೆರಿ ವೆರಿ ಕ್ಲಿಯರ್ಲಿ ಮ್ಯಾಪ್ ನ ಕರೆಕ್ಟ್ ಆಗಿ ನೋಡಿದ್ರೆ ಇದು ನಿಕೋಬಾರ್ ಐಲ್ಯಾಂಡ್ ಬರುತ್ತೆ ಇಟ್ಸ್ ಅಂಡಮಾನ್ ಅಂಡ್ ನಿಕೋಬಾರ್ ಐಲ್ಯಾಂಡ್ಸ್ ಸೊ ಇದು ಕೂಡ ರಾಂಗ್ ಆಗಿದೆ ಇದು ಕರೆಕ್ಟ್ ಆಗಿದೆ ಬಿಕಾಸ್ ಆಫ್ ದಿಸ್ ದಿಸ್ಟ್ ಯಾವ ಆಪ್ಷನ್ ಕರೆಕ್ಟ್ ಆಗಿದೆ ಫಸ್ಟ್ ಒನ್ ರಾಂಗ್ ಆಗಿದೆ ಅರುಣಾಚಲ್ ಪ್ರದೇಶ್ ಕರೆಕ್ಟ್ ಇದೆ ಲದಾಖ್ ಕರೆಕ್ಟ್ ಇದೆ ವೆರ ಇಸ್ ಲಕ್ಷ ಮತ್ತೆ ರಾಜಸ್ಥಾನ್ ರಾಂಗ್ ಆಗಿದೆ ಎಸ್ ಇಟ್ ನೆಕ್ಸ್ಟ್ ವಿಚ್ ಸ್ಟೇಟ್ ಶೇರ್ಸ್ ದ ರಿವರ್ ವಾಟರ್ ಕೃಷ್ಣ ರಿವರ್ ವಾಟರ್ ಇಟ್ಸ್ ವೆರಿ ಕಾಮನ್ ನಿಮಗೆ ಚೆನ್ನಾಗಿ ಗೊತ್ತಿದೆ ಕೃಷ್ಣ ರಿವರ್ ವಾಟರ್ ಇಸ್ ಶೇರ್ಡ್ ಬೈ ತ್ರೀ ಸ್ಟೇಟ್ಸ್ ಮಹಾರಾಷ್ಟ್ರ ಕರ್ನಾಟಕ ಕರ್ನಾಟಕ ಇಂದು ಆಂಧ್ರ ಪ್ರದೇಶ್ಗೆ ಹೊರಟೋಗುತ್ತೆ ಸೊ ಮಹಾರಾಷ್ಟ್ರ ಕರ್ನಾಟಕ ಆ್ಯಂಡ್ ಆಂಧ್ರಪ್ರದೇಶ್ ಸ್ಟೇಟ್ ಫಾರ್ವರ್ಡ್ ಕ್ವಶನ್ ನೆಕ್ಸ್ಟ್ ಎಸ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ಅ ಕಾಂಪೋನೆಂಟ್ ಆಫ್ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ನೆನ್ಪಿಟ್ಕೊಳ್ಳಿ ಇಟ್ಸ್ ಅ ಎಕನಾಮಿಕ್ ಇಂಡೆಕ್ಸ್ ಇದರಲ್ಲಿ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ನಮ್ದು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಇಲ್ಲಲ್ವಾ ಇದನ್ನು ನಾವು ಮೂರು ಲೆವೆಲಲ್ಲಿ ನೆನ್ The first one is health, that is life expectancy. The second one is education or knowledge, that is educational attainment. And last one is standard of living. It's an economic question, but it's a factual question. The correct answer is life expectancy, education attainment, and standard of living. Simple question, it's simple. ಇದ್ರಲ್ಲಿ ಯಾಕೆ ಇದನ್ನ ಪಿಕ್ ಮಾಡ್ತಿದ್ದೇವೆ ಯಾಕೆ ಎರಡನ್ನ ಪಿಕ್ ಮಾಡ್ತಿಲ್ಲ ಅಂತ ಕೇಳಿದ್ರೆ ದಿಸ್ ಇಸ್ ಬ್ರಾಡರ್ ಒನ್ ಇಲ್ಲಿ ಕೂಡ ಇನ್ವಾಲ್ವ್ ಮಾಡಿದ್ದಾರೆ ಸ್ಟ್ಯಾಂಡ್ ಆಫ್ ಲಿವಿಂಗ್ ನ ಕೂಡ ಇನ್ವಾಲ್ವ್ ಮಾಡಿದ್ದಾರೆ ಹೆಲ್ತ್ ಕೂಡ ಇನ್ವಾಲ್ವ್ ಮಾಡಿದ್ದಾರೆ ಇಫ್ ಯು ಸಿ ದ ಫಸ್ಟ್ ಒನ್ ಸೆಕೆಂಡ್ ಒನ್ ಎಜುಕೇಶನ್ ಇನ್ವಾಲ್ವ್ ಮಾಡಿದ್ದಾರೆ ಅಂಡ್ ಹೆಲ್ತ್ನ ಇನ್ವಾಲ್ವ್ ಮಾಡಿದ್ದಾರೆ ಬಟ್ ಇಲ್ಲಿ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ನ ಇನ್ವಾಲ್ವ್ ಮಾಡಿಲ್ಲ ಅದಕ್ಕೆ ನಾನು ಸ್ಕಿಪ್ ಮಾಡಿದ್ದೇನೆ ಇಲ್ಲಿ ಇನ್ಫೆಂಟ್ ಮಾಡಾಲಿಲಿಟಿ ರೀಚ್ ಹೆಲ್ತ್ನ ಇನ್ವಾಲ್ವ್ ಮಾಡಿದ್ದಾರೆ ಲಿಟ್ರಸಿ ಎಜುಕೇಷನ್ ಇನ್ವಾಲ್ವ್ ಮಾಡಿದ್ದಾರೆ ಮತ್ತೆ ಹೆಲ್ತ್ನ ಇನ್ವಾಲ್ವ್ ಮಾಡಿದ್ದಾರೆ ಬಟ್ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅನ್ನೋ ವರ್ಡ್ ಇಲ್ಲ ಬಟ್ ವೆನ್ ಯು ಸಿ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಮೂರ್ ಆಸ್ಪೆಕ್ಟ್ ಅಲ್ಲಿ ನಾವು ಅದನ್ನ ಮೆಜರ್ ಮಾಡ್ತೇವೆ ಹೆಲ್ತ್ ಎಜುಕೇಷನ್ ಅಂಡ್ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಸ್ಟ್ಯಾಂಡ್ ಆಫ್ ಲಿವಿಂಗ್ ಅಂದ್ರೆ ನಮ್ಮ ಹತ್ರ ಇರುವಂತಹ ದುಡ್ಡಲ್ಲಿ ನಮಗೆ ಬೇಸಿಕ್ ನೆಸೆಸಿಟೀಸ್ ನ ಫುಲ್ ಫಿಲ್ ಮಾಡಕ್ ಆಗ್ತಿದೆಯೋ ಇಲ್ವಾ ಅನ್ನೋದನ್ನ ಕೂಡ ನೋಡ್ತೇವೆ ಬಿಕಾಸ್ ಆಫ್ ದಿಸ್ ಆಪ್ಷನ್ ಸಿ ಇಸ್ ದ ಮೋಸ್ಟ್ ನಿಯರೆಸ್ಟ್ ಕರೆಕ್ಟ್ ಆಪ್ಷನ್ ಎ ಕೂಡ ಕರೆಕ್ಟ್ ಬಿ ಕೂಡ ಕರೆಕ್ಟ್ ಫಿಫ್ಟಿ ಫಿಫ್ಟಿ ಕರೆಕ್ಟ್ ಬಟ್ ಮೋಸ್ಟ್ ಪರ್ಫೆಕ್ಟ್ ಆಗಿ ಇಂಥ ಕ್ವಶನ್ ಬಂದಾಗ ನೋಡಿ ಎಲಿಮಿನೇಷನ್ ಮೆಥಡ್ ಪ್ರಿಫರ್ ಮಾಡಿದ್ರೆ ಬೆಟರ್ ಗೂಡ್ಸ್ ಅಂಡ್ ಸರ್ವಿಸ್ ಅಂತ ಇದೆ ಅಲ್ವಾ ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಟ್ಯಾಕ್ಸ್ ಇಟ್ಸ್ ಸ್ಟ್ರಕ್ಚರ್ ಈ ನಾಲ್ಕು ಆಪ್ಷನ್ ಎಲ್ಲಿ ಟ್ಯಾಕ್ಸ್ ಬರ್ದಿದ್ದಾರೆ ಇಲ್ಲಿ ಮಾತ್ರ ಬರ್ದಿದ್ದಾರೆ ನಿಮ್ಗೆ ಕ್ಲಿಯರ್ ಆಗಿ ಕಾಣ್ತಿದೆ ನಾನು ನಿಮಗೆ ಪ್ರಿಡಿಕ್ಟ್ ಮಾಡೋದು ಹೇಳ್ಕೊಡ್ತಾ ಇದ್ದೇನೆ ಸೊ ನನ್ನ ಪ್ರಕಾರ ಹೇಗೆ ಸೆಕೆಂಡ್ ಒನ್ ಕರೆಕ್ಟ್ ಅಂತ ನಾನು ಬರೆದಿಟ್ಕೊಳ್ತಿದ್ದೇನೆ ಕರೆಕ್ಟ್ ಇರ್ಬೋದು ರಾಂಗ್ ಇರ್ಬೋದು ಇಟ್ ಡಸೆಂಟ್ ಮ್ಯಾಟರ್ ವಾಟ್ ಈಸ್ ದ ಮೀನಿಂಗ್ ಆಫ್ ಡಿಸ್ಇನ್ವೆಸ್ಟ್ಮೆಂಟ್ ಡಿಸ್ಇನ್ವೆಸ್ಟ್ಮೆಂಟ್ ಅಂದರೆ ಗವರ್ನಮೆಂಟ್ ತಾನು ಮಾಡಿರುವಂತ ಇನ್ವೆಸ್ಟ್ಮೆಂಟ್ ನ ಮಾರಾಟ ಮಾಡುತ್ತೆ ಗವರ್ನಮೆಂಟ್ ಸೆಲ್ಸ್ ದ ಶೇರ್ಸ್ ಆಫ್ ದ ಗವರ್ನಮೆಂಟ್ ಪ್ರಾಪರ್ಟಿ ಫಾರ್ ಎಕ್ಸಾಂಪಲ್ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಇರುತ್ತೆ ಗವರ್ನಮೆಂಟ್ ತನ್ನ ಶೇರ್ನ ಡೈಲ್ಯೂಟ್ ಮಾಡಿ ಫಂಡ್ಸ್ ನ ರೈಸ್ ಮಾಡುವಂಥದ್ದು ಬಿಕಾಸ್ ಆಫ್ ದಿಸ್ ನೋಡಿ ಡಿಸ್ಇನ್ವೆಸ್ಟ್ಮೆಂಟ್ ಫಂಡ್ಸ್ ನ ರೈಸ್ ಮಾಡಬೇಕು ಅಥವಾ ಇಲ್ಲಿ ಫಂಡ್ಸ್ ರೈಸಿಂಗ್ ಅಂತ ಎಲ್ಲೂ ಬರ್ದಿಲ್ಲ ಐಲ್ ಕೀಪ್ ಇಟ್ ಅಸೈಡ್ ಸೊ ಬಿ ನಾನೇನು ಕನ್ಫ್ಯೂಷನ್ ಇದ್ದೇನೆ ಅಲ್ಲಿ ಕೀಪ್ ಇಟ್ ಎ ಸೈಡ್ ಬಿಕಾಸ್ ಅಕಾರ್ಡಿಂಗ್ ಟು ಮಿ ಡಿಸ್ ಇನ್ವೆಸ್ಟ್ಮೆಂಟ್ ಇಸ್ ಫಾರ್ ರೈಸಿಂಗ್ ದ ಫಂಡ್ಸ್ ಇಲ್ಲಿ ಕೊಟ್ಟಿಲ್ಲ ನೋ ಪ್ರಾಬ್ಲಮ್ ಅಲ್ ಕೀಪ್ ಇಟ್ ಅಸೈಡ್ ಇವಾಗ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಎಫ್ ಡಿಐ ಇದೆ ಅಲ್ವಾ ಹೆಸರಲ್ಲೇ ಹೇಳ್ತಿದೆ ವಿ ಶುಡ್ ಗೆಟ್ ದ ಇನ್ವೆಸ್ಟ್ಮೆಂಟ್ ಫ್ರಮ್ ಔಟ್ಸೈಡ್ ಅಂತ ಆಪ್ಷನ್ ನೋಡಿ ಇನ್ಕ್ರೀಸ್ಡ್ ಫಾರಿನ್ ಇನ್ವೆಸ್ಟ್ಮೆಂಟ್ ಡೈರೆಕ್ಟ್ ಡೈರೆಕ್ಟ್ ಆಗಿ ಕೊಟ್ಟಿದ್ದಾರೆ ಇಲ್ಲಿರೋ ವರ್ಡ್ ಬರ್ತಿದ್ದಾರೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಇನ್ಕ್ರೀಸ್ಡ್ ಫಾರಿನ್ ಇನ್ವೆಸ್ಟ್ಮೆಂಟ್ ಇದನ್ನ ರಾಂಗ್ ಮಾಡೋ ಸೀನೇ ಇಲ್ಲ ಸೊ ಆಪ್ಷನ್ ಸಿ ಏನಿದೆ ಆಪ್ಷನ್ ಸಿ ಗೆ ಒನ್ ಆಪ್ಷನ್ ಫಿಕ್ಸ್ ಆಯ್ತು ಲಾಸ್ಟ್ ಎಕನಾಮಿಕ್ ಲಿಬ್ರಲೈಸೇಷನ್ ಇದು ಕೂಡ ಎಲ್ಲೂ ಬರ್ದಿಲ್ಲ ಐ ಕೀಪ್ ಇಟ್ ಅಸೈಡ್ ಫಾರ್ ನೌ ಸೊ ನನ್ನ ಪ್ರಕಾರ ಎ ಗೆ ಟು ಆ್ಯಂಡ್ ಸಿ ಗೆ ಒನ್ ಎನ್ ಈಗ ಆಪ್ಷನ್ಗೆ ಬರೋಣ ಎ ಗೆ ಟು ಸಿ ಗೆ ಒನ್ ನೋಡಿ ಗೆ ಟು ಎ ಗೆ ಟು ಇರುವಂತಹ ಒಂದೇ ಒಂದು ಆಪ್ಷನ್ ಯಾವುದು ಆಪ್ಷನ್ ಎ ಹೇಗೆ ಟು ಮಾರ್ಕ್ ಮಾಡಿದ್ಮೇಲೆ ಆಟೋಮೆಟಿಕಲಿ ಇದೆಲ್ಲ ಎಲಿಮಿನೇಷನ್ ಮೆಥಡಲ್ಲಿ ಮಾರ್ಕಪ್ ಆಗೋಗುತ್ತೆ ಸೊ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಆಪ್ಷನ್ ಎ ನೋಡೋಣ ಏನೇನು ಬರ್ತಿದ್ದಾರೆ ಎಗೆ ಟೂ ಬರ್ತಿದ್ದಾರೆ ಗೂಡ್ಸ್ ಅಂಡ್ ಸರ್ವಿಸಸ್ ಸಿಂಪ್ಲಿಫೈಡ್ ಟ್ಯಾಕ್ಸ್ಟ್ರಕ್ಚರ್ ಬಿ ಗೆ ತ್ರೀ ಬರ್ತಿದ್ದಾರೆ ಡಿಸ್ಇನ್ವೆಸ್ಟ್ಮೆಂಟ್ ರೆಡ್ಯೂಸ್ಡ್ ಫಿಸಿಕಲ್ ಡೆಫಿಸಿಟ್ ಫಿಸಿಕಲ್ ಡೆಫಿಸಿಟ್ ಅಂದ್ರೆ ಗವರ್ನಮೆಂಟ್ ಸಾಲನ ಕಮ್ಮಿ ಮಾಡುವಂತದ್ದಂತ ಸೊ ಏನು ಹೇಳಿದೆ ಗವರ್ನಮೆಂಟ್ ತನ್ನ ಶೇರ್ಸ್ನ ಮಾರಾಡಿ ದುಡ್ಡನ್ನ ಕಲೆಕ್ಟ್ ಮಾಡ್ತಿದೆ ಸೊ ಸಿಮಿಲರ್ ಆಗಿದೆ ಇಟ್ಸ್ ಪರ್ಫೆಕ್ಟ್ ಆಪ್ಷನ್ ಸಿ ಗೆ ಒನ್ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಇವಾಗ ಅಷ್ಟೇ ಹೇಳಿದೆ ಇನ್ಕ್ರೀಸ್ಡ್ ಫಾರಿನ್ ಇನ್ವೆಸ್ಟ್ಮೆಂಟ್ಸ್ ಅಂತ ಆಪ್ಷನ್ ಡಿ ಎಕನಾಮಿಕ್ ಲಿಬರಲೈಸೇಷನ್ಗೆ ಮಿಕ್ಕಿದ ಒಂದೇ ಒಂದು ಆಪ್ಷನ್ ಇದೆ ಇಂಪ್ರೂವೈಸ್ಡ್ ಎಫಿಷಿಯನ್ಸಿ ಅಂಡ್ ಕಾಂಪಿಟೇಷನ್ ಒಂದು ವರ್ಡ್ ಗೊತ್ತಿದ್ದಿದ್ರೆ ಒಂದೇ ವರ್ಡ್ ಆನ್ಸರ್ ಬರ್ತಿತ್ತು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಸಿ ಗೆ ಇನ್ಕ್ರೀಸ್ ಫಾರಿನ್ ಇನ್ವೆಸ್ಟ್ಮೆಂಟ್ ಪೇರ್ ಕೂಡ ದ ಮೋಸ್ಟ್ ಸಿಂಪ್ಲೆಸ್ಟ್ ಎಕನಾಮಿಕ್ ಮುಂದೆ ಹೋಗೋಣ ಮತ್ತೆ ಹೇಳ್ತಾ ಇದಾರೆ ವಾಟ್ ಡಸ್ ಫಿಸಿಕಲ್ ಡೆಫಸಿಟ್ ಮೀನ್ ಫಿಸಿಕಲ್ ಡೆಫಿಸಿಟ್ ಅಂದ್ರೆ ಗವರ್ನಮೆಂಟ್ ನ ಲಾಸಸ್ ಫಿಸಿಕಲ್ ಡೆಫಸಿಟ್ ಅಂದ್ರೆ ಗವರ್ನಮೆಂಟ್ಗೆ ಬೇಕಾಗುವಂತ ಮಿನಿಮಮ್ ಮನೆ ನೋಡಿ ಇನ್ ಸಿಂಪಲ್ ಹೇಳ್ತೇನೆ ನಿಮ್ಮ ಸ್ಯಾಲರಿ ನಿಮ್ಮ ಸ್ಯಾಲರಿ ನಿಮ್ಮ ಖರ್ಚುಗಳು ಎಕ್ಸ್ಪೆಂಡಿಚರ್ಗಿಂತ ಜಾಸ್ತಿ ಇದ್ದರೆ ನಿಮ್ಮ ಸ್ಯಾಲರಿ ನಿಮ್ಮ ಎಕ್ಸ್ಪೆಂಡಿಚರ್ಗಿಂತ ಜಾಸ್ತಿ ಇದ್ದರೆ ಇದನ್ನು ನಾವು ಸರ್ಪ್ಲಸ್ ಅಂತ ಕರಿತೇವೆ ಅಲ್ಲಿ ಇದನ್ನು ನಾವು ಸರ್ಪ್ಲಸ್ ಅಂತ ಕರಿತೇವೆ ಸರ್ಪ್ಲಸ್ ಅಂದ್ರೆ ಏನು ಸ್ಯಾಲರಿ ಇಸ್ ಮೋರ್ ದನ್ ಎಕ್ಸ್ಪೆಂಡಿಚರ್ ಅದೇ ರೀತಿ ನಿಮ್ಮ ಖರ್ಚುಗಳು ನಿಮ್ಮ ಸ್ಯಾಲರಿಗಿಂತ ಜಾಸ್ತಿ ಇದ್ದರೆ ನಿಮ್ಮ ಖರ್ಚುಗಳು ನಿಮ್ಮ ಸ್ಯಾಲ್ರಿಗಿಂತ ಜಾಸ್ತಿ ಇದೆ ಇದು ಶಾರ್ಟೇಜ್ ಆಗುತ್ತೆ ಸಾಲ ಬೇಕಾಗತ್ತೆ ಇವಾಗ ಶಾರ್ಟೇಜ್ನ ನಾವು ಡೆಫಿಸಿಟ್ ಅಂತ ಕರಿತೇವೆ ದಿಸ್ ಕಾಲ್ಡ್ ಆಸ್ ಡೆಫಿಸಿಟ್ ಸೊ ಹೇಳ್ತಿದ್ದಾರೆ ಫಿಸಿಕಲ್ ಮನಿ ರಿಲೇಟೆಡ್ ಡೆಫಿಸಿಟ್ ನಮ್ಮ ಜಾಸ್ತಿ ಇರಬೇಕು ಸೊ ಇರೂ ಲೆಟ್ಸ್ ಚೆಕ್ ದ ಆಪ್ಷನ್ಸ್ ಫಸ್ಟ್ ಆಪ್ಷನ್ ದ ಎಕ್ಸೆಸ್ ಆಫ್ ಟೋಟಲ್ ರೆವೆನ್ಯೂ ಓವರ್ ಟೋಟಲ್ ಎಕ್ಸ್ಪೆಂಡಿಚರ್ ಇಲ್ಲಿ ಏನ್ ಹೇಳ್ತಿದ್ದಾರೆ ರೆವೆನ್ಯೂ ಜಾಸ್ತಿ ಇದೆ ಎಕ್ಸ್ಪೆಂಡಿಚರ್ ಕಮ್ಮಿ ಇದೆ ಇಟ್ ಇಸ್ ಫಿಸಿಕಲ್ ಸರ್ಪ್ಲಸ್ ಸೆಕೆಂಡ್ ಒನ್ ದ ಎಕ್ಸೆಸ್ ಆಫ್ ಟೋಟಲ್ ಎಕ್ಸ್ಪೆಂಡಿಚರ್ ಓವರ್ ಟೋಟಲ್ ರೆವೆನ್ಯೂ ಇಲ್ಲಿ ಏನ್ ಹೇಳ್ತಿದ್ದಾರೆ ನಮ್ಮ ಎಕ್ಸ್ಪೆಂಡಿಚರ್ ರೆವೆನ್ಯೂ ಅಥವಾ ಸ್ಯಾಲ್ರಿಗಿಂತ ಜಾಸ್ತಿ ಇದೆ ಸೊ ದಿಸ್ ಇಸ್ ದ ಕರೆಕ್ಟ್ ಆಪ್ಷನ್ ಸೊ ಮಿಕ್ಕಿದೆ ಎರಡು ಆಪ್ಷನ್ ನೋಡ್ಬೇಕಂತ ಇಲ್ಲ ಓಕೆ ನೆಕ್ಸ್ಟ್ ದಿಸ್ ಈಸ್ ವೆರಿ ವೆರಿ ಸಿಂಪಲ್ ಓಕೆ ಆರ್ಟಿಕಲ್ ಫೋರ್ಟೀನ್ ಟಾಕ್ಸ್ ಅಬೌಟ್ ರೈಟ್ ಟು ಇದು ಬಹಾಟ್ ಇರಬೇಕು ಗುರು ಇದು ಫಂಡಮೆಂಟಲ್ ರೈಟ್ಸ್ ಬಹಾಟ್ ಇರಬೇಕು ಆರ್ಟಿಕಲ್ ಫೋರ್ಟೀನ್ ಟಾಕ್ಸ್ ಅಬೌಟ್ ರೈಟ್ ಟು ಈಕ್ವಾಲಿಟಿ ಡೈರೆಕ್ಟ್ಲಿ ಆರ್ಟಿಕಲ್ ಫೋರ್ಟೀನ್ ಟಾಕ್ಸ್ ಅಬೌಟ್ ರೈಟ್ ಟು ಈಕ್ವಾಲಿಟಿ ದಟ್ ಈಸ್ ಆಪ್ಷನ್ ನಂಬರ್ ಟು Article nineteen talks about freedom of speech and expression, right to freedom of speech and expression. So B one B 2 freedom of speech and expression, right to freedom. Only there, B is one. Article twenty one talks about right to life and personal liberty. Only there, yes, production protection of life and personal liberty. So article C is protection of life and personal liberty. Article D, I mean D, article thirty two is there. These are. ದೀಸ್ ಆರ್ ರೆಮಿಡೀಸ್ ಕಾನ್ಸ್ಟಿಟ್ಯೂಷನಲ್ ರೆಮಿಡೀಸ್ ಬಿ ಆರ್ ಅಂಬೇಡ್ಕರ್ ಅವರು ಸೋಲ್ ಅಂಡ್ ಹಾರ್ಟ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂತ ಕೂಡ ಕರೆದಿದ್ರು ಸೊ ಇಟ್ ಇಸ್ ಕಾನ್ಸ್ಟಿಟ್ಯೂಷನ್ಸ್ ಎಲ್ಲಿದೆ ಇಲ್ಲಿದೆ ಸೊ ತ್ರೀ ಸೊ ದಿಸ್ ಇಸ್ ದ ಕರೆಕ್ಟ್ ಆಪ್ಷನ್ ಸೊ ಟು ಬಿ ಒನ್ ಸಿ ಗೆ ಫೋರ್ ಡಿ ಗೆ ತ್ರೀ ಇಟ್ ಈಸ್ ಆಪ್ಷನ್ ಎ ದಿಸ್ ಇಸ್ ದ ಕರೆಕ್ಟ್ ಆನ್ಸರ್ ಸೊ ದಿಸ್ ಇಸ್ ದ ಕರೆಕ್ಟ್ ಆನ್ಸರ್ ಆಪ್ಷನ್ ಒನ್ ಇಸ್ ದ ಕರೆಕ್ಟ್ ಆನ್ಸರ್ ದಿಸ್ ಇಸ್ ದ ಕರೆಕ್ಟ್ ಸೀಕ್ವೆನ್ಸ್ ನೆಕ್ಸ್ಟ್ ವಾವ್ ದ ಪ್ರೊಸೆಸ್ ಆಫ್ ಯೂಸಿಂಗ್ ದ ಮೈನಾರಿಟಿ ಗ್ರೂಪ್ ಇಂಟು ಡಾಮಿನೆಂಟ್ ಸೊಸೈಟಿ ಇಸ್ ಟರ್ಮ್ ಆಸ್ ಎಸಿಮುಲೇಷನ್ ಇಟ್ಸ್ ಎಕನಾಮಿ ಇದೆ ಆಂಥ್ರೋಪಾಲಜಿ ಟರ್ಮ್ ಇದೆ ಆಕ್ಚುಲಿ ಯಾರು ಯು ಪಿ ಎಸ್ ಸಿ ಆಂತ್ರಪಾಲಜಿ ತೊಗೊಂಡಿರ್ತೀರಲ್ವಾ ಅವ್ರಿಗೆ ನಿಮ್ಗೆ ಗೊತ್ತಿರುತ್ತೆ ಎಸಿಮುಲೇಷನ್ ಇಸ್ ದ ವರ್ಡ್ ದಟ್ ಇಸ್ ದ ಪ್ರೊಸೆಸ್ ಆಫ್ ಯೂಸಿಂಗ್ ದ ಮೈನಾರಿಟಿ ಗ್ರೂಪ್ಸ್ ಇಂಟು ಡಾಮಿನೆಂಟ್ ಸೊಸೈಟಿ ಟರ್ಮ್ಡ್ ಆಸ್ ಎಸಿಮುಲೇಷನ್ ತುಂಬಾ ಜನಕ್ಕೆ ಇದು ಗೊತ್ತಿಲ್ಲದೇ ಇರಬಹುದು ಟೆನ್ಷನ್ ತಗೋಬೇಡಿ ಬಟ್ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಅಸಿಮುಲೇಷನ್ ಯಾರ್ಯಾರು ಆಂಥ್ರೋಪಾಲಜಿ ಮತ್ತೆ ಸೋಶಿಯೋಲಜಿ ಓದ್ತಿರ್ತಾರೋ ಅವ್ರಿಗಿಂತ ವರ್ಡ್ಸ್ ಗೊತ್ತಿರತ್ತೆ ಇಟ್ಸ್ ಓಕೆ ನೋ ಪ್ರಾಬ್ಲಮ್ it's no problem okay nothing to worry next <coughs> which of the following is the largest peninsular river direct question godavari okay among the four the answer is godavari factual question next of course could a factual question india is divided into how many anglo sorry agro climatic regions it is 15 climatic regions this is also factual question yes next ek barana ಓಕೆ ಇದು ನನಗೂ ಸ್ವಲ್ಪ ಕನ್ಫ್ಯೂಷನ್ ಕೊಡ್ತಾ ಇತ್ತು ವಿಚ್ ಒನ್ ಆಫ್ ದ ಫಾಲೋವಿಂಗ್ ಇಸ್ ಲೋಕಲ್ ವಿಂಡ್ಸ್ ದಟ್ ಈಸ್ ಬ್ಲೋನ್ ಇನ್ ಸಹಾರಾ ಡೆಸರ್ಟ್ ಇನ್ ಸಹಾರಾ ಡೆಸರ್ಟ್ ಅಂದ್ರೆ ಸಹಾರಾ ಡೆಸರ್ಟ್ ಒಳಗೆ ಇಟ್ ಈಸ್ ಹರ್ಮಟನ್ ಹರ್ಮಟನ್ ಓಕೆ ಇಟ್ ಜಿಯೋಗ್ರಫಿಕ್ಟ್ ಇಸ್ ಹರ್ ಮಟನ್ ಸೊ ರಿಮೆಂಬರ್ ದಿಸ್ ಇಟ್ಸ್ ಹರ್ಮಟನ್ ಮಟನ್ ನನಗೆ ಇನಿಷಿಯಲಿ ಚಿನೋಕ್ ಮತ್ತೆ ಹರ್ಮಟನ್ ಮೇಲೆ ಡೌಟ್ ಇತ್ತು ಐ ಹ್ಯಾವ್ ಟು ಚೆಕ್ ಇನ್ ಇಂಟರ್ನೆಟ್ ಸೊ ಕರೆಕ್ಟ್ ಆನ್ಸರ್ ಇಸ್ ಹರ್ಮಟನ್ ಓಕೆ ಇದೆಲ್ಲ ಫ್ಯಾಕ್ಚುವಲ್ ಕ್ವಶನ್ ಸೊ ಇಲ್ಲಿ ಎಕ್ಸ್ಪ್ಲೇನ್ ಮಾಡುವಂಥದ್ದು ಮಾಡುವಂತೂ ಇಲ್ಲ ಸೊ ಮೇಕ್ ಶೋರ್ ಯು ನೋ ಇಟ್ when you come to this one which of the following pairs are matched correctly okay this is also factual question first one correct its a correct pair second one correct is. fourth one correct but idu is. kangra valley it is not in arunachal pradesh i think it is in himachal pradesh arunachal pradesh it is in himachal pradesh so three of the following pairs are correct idu a factual question straight of Bal el mandeb ಕನೆಕ್ಟ್ಸ್ ವಿಚ್ ಆಫ್ ದ ಫಾಲೋವಿಂಗ್ ಇದು ಜಿಯೋಗ್ರಫಿ ಡೈರೆಕ್ಟ್ ಕ್ವಶನ್ ರೆಡ್ ಸಿತ್ ಮೆಡಿಟರೇನಿಯನ್ಸ್ ಇಲ್ಲಿ ಎಕ್ಸ್ಪ್ಲೇನ್ ಮಾಡುವಂಥದ್ದು ಮಾಡುವಂತೂ ಇಲ್ಲ ಇಟ್ಸ್ ಫ್ಯಾಕ್ಚುವಲ್ ಕ್ವೇಶನ್ ಮ್ಯಾಪಿಂಗ್ ಗೊತ್ತಿದ್ರೆ ನಿಮ್ಗೆ ಕ್ವೆಶನ್ ಗೊತ್ತಿರುತ್ತೆ ಓಕೆ ಎಸ್ ಫ್ಲಾಟ್ ಟಾಪ್ಡ್ ವಾಲ್ಕನಿಕ್ ಮೌಂಟೇನ್ ಸಬ್ಮರ್ಸ್ ಇನ್ ಓಷಿಯನ್ ವಾಟರ್ ಈಸ್ ಕಾಲ್ಡ್ ಆಸ್ ಗಯೋಟ್ಸ್ ಸೊ ಲೆಟ್ ಮಿ ಟೆಲ್ ಯು ಲೆಟ್ ಅಲ್ಲಿ ನೋಡಿ ಏನಾಗುತ್ತೆ ಅಂದ್ರೆ ಇಲ್ಲಿ ಓಷಿಯನ್ ಇದೆ ಅಂತ ಇಟ್ಕೊಳ್ಳಿ ಇದು ಓಷನ್ ಇನಿಷಿಯಲಿ ಇಲ್ಲಿ ಒಂದು ವಾಲ್ಕೇನ್ ಇರುತ್ತೆ ಜ್ವಾಲಾಮುಖಿ ನೆಲದ ಕೆಳಗಿರೋ ಸಮುದ್ರದ ಕೆಳಗಿರುತ್ತೆ ಜ್ವಾಲಾಮುಖಿಯಿಂದ ಇನಿಷಿಯಲಿ ಈ ತರ ಮೌಂಟೇನ್ಸ್ ಫಾರ್ಮ್ ಆಗುತ್ತೆ ಜ್ವಾಲಾಮುಖಿ ಲಾಭ ಕೂಲ್ಡೌನ್ ಆದಾಗ ಈ ತರ ಒಂದು ಮೌಂಟೇನ್ ಫಾರ್ಮ್ ಆಗುತ್ತೆ ಇದನ್ನ ನಾವು ಸಿ ಮೌಂಟ್ಸ್ ಆರ್ ಸಿ ಮೌಂಟೇನ್ಸ್ ಅಂತ ಕರಿತೇವೆ ಸಿ ಮೌಂಟ್ಸ್ ಆರ್ ಸಿ ಮೌಂಟೇನ್ಸ್ ಓವರ್ ದ ಪಿರಿಯಡ್ ಮತ್ತೆ ವಾಲ್ಕೆನಿಕ್ ಇರಪ್ಷನ್ ಆಗ್ತಾ ಇದ್ರೆ ಒಂದು ಟೈಮ್ ಅಲ್ಲಿ ಇದು ನೀರ್ ಮೇಲ್ಗಡೆ ಕೂಡ ಕಾಣಕ್ ಶುರು ಆಗುತ್ತೆ ಇದನ್ನ ನಾವು ಐಲ್ಯಾಂಡ್ಸ್ ಅಂತ ಕರಿತೇವೆ ದಿಸ್ ಇಸ್ ಕಾಲ್ಡ್ ಎಸ್ ಓಕೆ ಬಟ್ ಕೆಲವೊಂದ್ ಸಲ ಏನಾಗುತ್ತೆ ಅಂದ್ರೆ ಸಿ ಮೌಂಟ್ ಇರುತ್ತಲ್ವಾ ಮೇಲ್ಗಡೆ ಇರುವಂತ ಲೇಯರ್ ಸ್ವಲ್ಪ ಸರ್ದೋಗುತ್ತೆ ಇಟ್ ಬಿಕಮ್ಸ್ ಇರೋಡೆಂಟ್ ಬಿಕಾಸ್ ಆಫ್ ದಿಸ್ ಇವಾಗ ಇದು ಫ್ಲಾಟ್ ಆಗಿ ಕಾಣುತ್ತೆ ಇನಿಷಿಯಲ್ ಇಟ್ ವಾಸ್ ಅ ಸಿ ಮೌಂಟೇನ್ ಈ ತರ ಸ್ಟ್ರೇಟ್ ಆಗಿತ್ತು ಸಮುದ್ರದ ಒಳಗೆ ಬಟ್ ಮೇಲ್ಗಡೆ ಲೇಯರ್ ಹೊರಟೋದ್ಮೇಲೆ ಇಲ್ಲಿ ಫ್ಲಾಟ್ ಲೇಯರ್ ಫಾರ್ಮ್ ಆಗುತ್ತೆ ಸೊ ದಿಸ್ ಇಸ್ ಅಂಡರ್ ವಾಟರ್ ಫ್ಲಾಟ್ ಟಾಪ್ ಮೌಂಟೇನ್ಸ್ ಅಂಡರ್ ವಾಟರ್ ಫ್ಲಾಟ್ ಟಾಪ್ ಮೌಂಟೇನ್ಸ್ ಇದನ್ನ ನಾವು ಗುಯೋಡ್ಸ್ ಅಂತ ಕರಿತೇವೆ ಇಟ್ಸ್ ಎ ಇರೋಜನಲ್ ಲ್ಯಾಂಡ್ ಫಾರ್ಮ್ ಓಕೆ ಎಸ್ ವಾಲ್ಕನೆಯಿಂದ ಫಾರ್ಮ್ ಆಗುತ್ತೆ ಸಮುದ್ರದಲ್ಲಿ ಕೊಚ್ಕೊಂಡು ಹೋಗುತ್ತೆ ಅಷ್ಟೇ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ದ ಲೋವರ್ ಮೋಸ್ಟ್ ಲೇಯರ್ ಆಫ್ ಅಟ್ಮಾಸ್ಪಿಯರ್ ಟೋಟಲಿ ಫ್ಯಾಕ್ಚುವಲ್ ಕ್ವಶನ್ ದಿಸ್ ಇಸ್ ಟ್ರೋಪೋಸ್ಪಿಯರ್ ನಿಮಗೆ ಡಯಾಗ್ರಾಮ್ ಗೊತ್ತಿದ್ರೆ ಗೊತ್ತಾಗುತ್ತೆ ಲೋವರ್ ಮೋಸ್ಟ್ ಅಂದ್ರೆ ಅತಿ ಕೆಳಗಡೆ ಸರ್ಫೇಸ್ಗೆ ಅತಿ ನಿಯರೆಸ್ಟ್ ಆಗಿರುವಂತಹ ದಿಸ್ ಒನ್ ಯಾವುದು ಲೇಯರ್ ಆಫ್ ದ ಅಟ್ಮಾಸ್ಪಿಯರ್ ದಟ್ ಇಸ್ ದ ಟ್ರೋಪೋಸ್ಪಿಯರ್ ಇಟ್ಸ್ ದ ಸಿಂಪ್ಲೆಸ್ಟ್ ಕ್ವೆಶನ್ ಇದು ಎನ್ ಒನ್ ಮೋರ್ ಫ್ಯಾಕ್ಚುಯಲ್ ಕ್ವಶನ್ ಸೊ ನೀವು ಗೊತ್ತಿರಬೇಕಿತ್ತು ಬ್ಯಾರ್ಟಿಂಗ್ ಇದು ಅಂಡ್ ಇಲ್ಲಿ ಬಂದಾಗ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ಅ ವಾಮ್ ಮೋಷನ್ ಕರೆಂಟ್ ಫಸ್ಟ್ ಆಫ್ ಆಲ್ ವಾಮ್ ಮೋಷನ್ ಕರೆಂಟ್ ಅಂದ್ರೆ ಏನು ವಾಮ್ ಮೋಶನ್ ಕರೆಂಟ್ ಅಂದ್ರೆ ನೋಡಿ ಈಕ್ವೇಟರ್ ಇರತ್ತಲ್ವಾ ಈಕ್ವೇಟರ್ ಇಂದ ಯಾವುದೇ ಒಂದು ವಾಟರ್ ಸ್ಟ್ರೀಮ್ ವಾಟರ್ ಸ್ಟ್ರೀಮ್ ಅಂದ್ರೆ ಸಮುದ್ರದಲ್ಲಿ ಕೆಲವೊಂದು ನೀರಿನ ನದಿಗಳ ತರ ಕಾಣುತ್ತೆ ಅದು ಸಮುದ್ರದ ನೀರು ಇನ್ ಕೇಸ್ ಈಕ್ವೇಟರ್ ಕಡೆಯಿಂದ ಪೋಲಾರ್ ರೀಜನ್ ಕಡೆಗೆ ಹೋದ್ರೆ ಈಕ್ವೇಟರ್ ಕಡೆಯಿಂದ ಪೋಲ್ಸ್ ಇಟ್ ಮೇ ಬಿ ನಾರ್ತ್ ಪೋಲ್ ಇಟ್ ಮೇ ಬಿ ಸೌತ್ ಪೋಲ್ ನಾರ್ತ್ ಪೋಲ್ ಮತ್ತೆ ಸೌತ್ ಪೋಲ್ ಕಡೆಗೆ ಹೋದ್ರೆ ಇಲ್ಲಿರುವಂತ ವಾಟರ್ ಕೋಲ್ಡ್ ಆಗಿರುತ್ತೆ ಜನರಲಿ ಪೋಲಾರ್ ರೀಜನ್ಸ್ ವಾಟರ್ ಕೋಲ್ಡ್ ಆಗಿರುತ್ತೆ ಬಟ್ ಇದು ಈಕ್ವೇಟರ್ ಇಂದ ಹೋಗೋದ್ರಿಂದ ಈ ನೀರು ಸ್ವಲ್ಪ ಬಿಸಿ ಆಗಿರುತ್ತೆ ಇದು ಇದರಿಂದ ಏನಾಗುತ್ತೆ ಬಿಸಿ ನೀರು ಕೋಲ್ಡ್ ರೀಜನ್ಗೆ ಹೋಗ್ತಿರೋದ್ರಿಂದ ಇದು ವಾರ್ಮ್ ಕರೆಂಟ್ ಅಂತ ಅನ್ಸ್ಕೊಳ್ಳುತ್ತೆ ದಿಸ್ ಇಸ್ ಕಾಲ್ಡ್ ಎಸ್ ವಾರ್ಮ್ ಕರೆಂಟ್ ವಾರ್ಮ್ ಕರೆಂಟ್ ಅಂದ್ರೇನು ಈಕ್ವೇಟರ್ ಕಡೆಯಿಂದ ಪೋಲಾರ್ ರೀಜನ್ ಗೆ ಹೋಗುವಂತ ವಾಟರ್ ಸ್ಟ್ರೀಮ್ ಅದೇ ಪೋಲಾರ್ ರೀಜನ್ ಇಂದ ಈಕ್ವೇಟರ್ ಕಡೆಗೆ ಯಾವ್ದಾದ್ರು ನೀರು ಬಂದ್ರೆ ಪೋಲಾರ್ ರೀಜನ್ ಇನ್ ದ ಈಕ್ವೇಟರ್ ನೋಡಿ ಈಕ್ವೇಟರ್ ಜನರಲಿ ಹಾಟ್ ಆರ್ ವಾರ್ಮ್ ಆಗಿರತ್ತೆ ಇಟ್ ಇಸ್ ವಾರ್ಮ್ ಬಟ್ ವೆನ್ ಯು ಕಮ್ ಫ್ರಮ್ ಪೋಲ್ಸ್ ದಿಸ್ ಇಸ್ ಕೋಲ್ಡ್ ಬಿಕಾಸ್ ಆಫ್ ದಿಸ್ ಇದನ್ನ ಕೋಲ್ಡ್ ವಾಟರ್ ಕರೆಂಟ್ ಅಂತ ಕರೀತಾರೆ ಈಕ್ವೇಟರ್ ನ ಬಿಟ್ಟು ಪೋಲಾರ್ ರೀಜನ್ ಕಡೆಗೆ ಹೋದ್ರೆ ಇದನ್ನ ವಾರ್ಮ್ ಕರೆಂಟ್ ಅಂತ ಕರೀತಾರೆ ದಿಸ್ ಇಸ್ ಅ ಜೋಗ್ರಫಿ ಕ್ವಶನ್ ಇಟ್ಸ್ ಅ ಫ್ಯಾಕ್ಚುಯಲ್ ಕ್ವಶನ್ ಪ್ಲಸ್ ಕಾನ್ಸೆಪ್ಲ್ ಕ್ವನ್ ಈ ನಾಲ್ಕರಲ್ಲಿ ಗಲ್ಫ್ ಸ್ಟ್ರೀಮ್ ಇಸ್ ದಟ್ ಒನ್ ಪರ್ಟಿಕ್ಯುಲರ್ ಸ್ಟ್ರೀಮ್ ವಿಚ್ ಇಸ್ ಅ ವಾರ್ಮ್ ಓಷನ್ ಕರೆಂಟ್ ಮಿಕ್ಕಿದ ಮೂರು ಕೂಡ ಕೋಲ್ಡ್ ಓಷನ್ ಕರೆಂಟ್ಸ್ ಕೋಲ್ಡ್ ಓಷನ್ ಕರೆಂಟ್ಸ್ ಅಂದ್ರೆ ಪೋಲಾರ್ ರೀಜನ್ಸ್ ಕಡೆಯಿಂದ ಈಕ್ವೇಟರ್ ಕಡೆಗೆ ಹೋಗ್ತಿದೆ ಬಟ್ ಗಲ್ಫ್ ಸ್ಟ್ರೀಮ್ ಇಸ್ ದ ಓನ್ಲಿ ಸ್ಟ್ರೀಮ್ ಹೌ ಅಮಾಂಗ್ ದಿಸ್ ಪೋಲ್ ವಿಚ್ ಇಸ್ ಗೋಯಿಂಗ್ ಫ್ರಮ್ ಈಕ್ವೆಟರ್ ಟುವರ್ಡ್ಸ್ ದ ಪೋಲ್ಸ್ ಸೊ ಇದ್ರ ಆನ್ಸರ್ ಗಲ್ಫ್ ಸ್ಟ್ರೀಮ್ ನೆಕ್ಸ್ಟ್ ಬರೋಣ ವಿಚ್ ಆಫ್ ದ ಫಾಲೋವಿಂಗ್ ಸಿಸ್ಮಿಕ್ ವೇವ್ಸ್ ಇಸ್ ದ ಮೋಸ್ಟ್ ಡಿಸ್ಟ್ರಕ್ಟಿವ್ ಒನ್ ನೋಡಿ ದ ಮೋಸ್ಟ್ ಡಿಸ್ಟ್ರಕ್ಟಿವ್ ಒನ್ ಇಸ್ ಎಲ್ ವೇವ್ಸ್ ದ ಮೋಸ್ಟ್ ಡಿಸ್ಟ್ರಕ್ಟಿವ್ ಒನ್ ಇಸ್ ಎಲ್ ವೇವ್ಸ್ ದೀಸ್ ಆರ್ ಎಲ್ ವೇವ್ಸ್ ಎಲ್ ವೇವ್ಸ್ ಆರ್ ದ ಮೋಸ್ಟ್ ಡಿಸ್ಟ್ರಕ್ಟಿವ್ ಒನ್ ಪ್ರೈಮರಿ ಸೆಕೆಂಡರಿಗಿಂತ ಎಲ್ ವೇವ್ಸ್ ಆರ್ ದ ಮೋಸ್ಟ್ ಡಿಸ್ಟ್ರಕ್ಟಿವ್ ಇಟ್ಸ್ ಫ್ಯಾಕ್ಚುಯಲ್ ಕ್ವೆಶನ್ ನಥಿಂಗ್ ಟು ಎಕ್ಸ್ಪ್ಲೈನ್ ಇಟ್ಸ್ ಫ್ಯಾಕ್ಚುವಲ್ ಕ್ವೆಶನ್ ವಿ ವಿಲ್ ಡಿಸ್ಕಸ್ ದಮ್ ಇನ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ಅ ಡೆಪೋಸಿಸ್ಟಲ್ ಲ್ಯಾಂಡ್ ಫಾರ್ಮ್ ಮೇಡ್ ಬೈ ರನ್ನಿಂಗ್ ವಾಟರ್ ಡೆಪಾಸಿಷನ್ ಅಂದ್ರೆ ಏನು ಡೆಪೋಸಿಷನ್ ಅಂದ್ರೆ ಯಾವಾಗ ನದಿ ಹರಿತಿರತ್ತಲ್ವಾ ನದಿ ಹರಿತಿರಬೇಕಾದ್ರೆ ಇಲ್ಲಿರುವಂತಹ ಮಣ್ಣನ್ನು ಅದು ಕೊಚ್ಕೊಂಡು ಹೋಗತ್ತೆ ಯಾವಾಗ ಒಂದು ನದಿ ಫಾಸ್ಟ್ ಆಗಿ ಹರಿಯುತ್ತಲ್ವಾ ಇಲ್ಲಿರುವಂತಹ ಒಂದು ಮಣ್ಣಿನ ಕಣಗಳು ಕಲ್ಲಿನ ಕಣಗಳೇ ಕಣಗಳ ಕಡಿದು ಕೊಚ್ಕೊಂಡು ಹೋಗುತ್ತೆ ಯಾವಾಗ ಅದು ಕೊಚ್ಕೊಂಡು ಮುಂದೆ ತಕೊಂಡು ಹೋಗುತ್ತೋ ಅದನ್ನ ಇರೋಷನಲ್ ಸಾರಿ ಎಸ್ ಅದನ್ನ ಇರೋಷನಲ್ ಲ್ಯಾಂಡ್ ಫಾರ್ಮ್ಸ್ ಅಂತ ಕರಿತೇವೆ ಇರೋಷನಲ್ ಅಂದ್ರೆ ನದಿ ನೀರು ಕಲ್ಗಳನ್ನ ಕೊಚ್ಕೊಂಡು ತಕೊಂಡ್ ಹೋಗುವಂಥದ್ದು ಒಂದು ಟೈಮಲ್ಲಿ ಏನಾಗತ್ತೆ ನದಿತನ ಶಕ್ತಿನ ನದಿ ನದಿತನ ಶಕ್ತಿನ ಕಳ್ಕೊಂಡಾಗ ಈಗ ಅದಕ್ಕೆ ಮುಂದೆ ಹೋಗಬೇಕು ತನ್ನಲ್ಲಿ ಇರುವಂತ ತೂಕನ ಬಿಟ್ಟು ಮುಂದೆ ಹೋಗೋದ್ರಿಂದ ಅದು ತಗೊಬಂದಂತ ಸೆಡಿಮೆಂಟ್ಸ್ ನ ಇನ್ನೊಂದು ಕಡೆ ಡೆಪಾಸಿಟ್ ಮಾಡತ್ತೆ ಅದು ತಂದಂತ ಮಣ್ಣಿನ ಕಣಗಳನ್ನ ಬೇರೆ ಜಾಗದಲ್ಲಿ ಬಿಟ್ಟು ಹೋಗತ್ತೆ ಇದನ್ನ ನಾವು ಡೆಪಾಸಿಷನ್ಸ್ ಅಂತ ಕರಿತೇವೆ ದಿಸ್ ಇಸ್ ಡೆಪಾಸಿಷನ್ ಸೊ ಡೆಪಾಸಿಷನ್ಸ್ ಅಲ್ಲಿ ರಿವರ್ ಮಾಡುವಂತಹ ಪ್ರೈಮರಿ ಡೆಪಾಸಿಷನಲ್ ಲ್ಯಾಂಡ್ ಫಾರ್ಮ್ ಇದೆ ಅಲ್ವಾ ದಟ್ ಈಸ್ ಮಿಯಾಂಡರಿಂಗ್ ಓಕೆ ಮಿಯಾಂಡ್ರಿಂಗ್ ಇಸ್ ದ ಪ್ರೈಮರಿ ಡೆಪಾಸಿಷನಲ್ ಲ್ಯಾಂಡ್ ಫಾರ್ಮ್ ಎಸ್ ವೆರಿ ವೆರಿ ಕ್ಲಿಯರ್ ಐ ಹೋಪ್ ನಿಮ್ಗೆ ಒಂದು ನಿಮಿಷ ನನಗೂ ಸ್ವಲ್ಪ ಎಸ್ ಮಿಯಾಂಡ್ರಿಂಗ್ ದರ್ ಇಸ್ ನೋ ಅದರ್ ಕನ್ಫ್ಯೂಷನ್ ಮಿಯಾಂಡ್ರಿಂಗ್ ಇಸ್ ದ ಸಿಂಪ್ಲೆಸ್ಟ್ ಡೆಪಾಸಿಷನಲ್ ಲ್ಯಾಂಡ್ ಫಾರ್ಮ್ ಇದು ಒಂದನ್ನ ನಾನು ಮತ್ತೆ ರೀಚೆಕ್ ಮಾಡಿ ಕನ್ಫರ್ಮ್ ಮಾಡ್ತೇನೆ ಇನ್ ಕೇಸ್ ಈ ಕ್ವಶನ್ ಏನಾದ್ರೂ ಮಿಸ್ಟೇಕ್ ಆಗಿದ್ರೆ ನನ್ನ ಕಡೆಯಿಂದ ಕಮೆಂಟ್ ಸೆಕ್ಷನ್ ನಿಮ್ಗೆ ಆನ್ಸರ್ ಸಿಗುತ್ತೆ ಓಕೆ ಎಸ್ ಸೊ ಐ ಥಿಂಕ್ ದೀಸ್ ವೇರ್ ದ ಇಂಪಾರ್ಟೆಂಟ್ ಕ್ವೆಶನ್ಸ್ ದಟ್ ವೇರ್ ದರ್ ಫ್ರಮ್ ಪಾಲಿಟಿ ಎಕಾನಾಮಿ ಆ್ಯಂಡ್ ಜೋಗ್ರಫಿ ಸೊ ಇನ್ ಕೇಸ್ ನಮ್ಮ ಕಡೆ ಏನಾದ್ರು ಮಿಸ್ಟೇಕ್ಸ್ ಆಗಿದ್ರೆ ಆನ್ಸರ್ ಕಿ ಎಲ್ಲಿ ಪ್ಲೀಸ್ ಅದನ್ನ ಕಮೆಂಟ್ ಮಾಡಿ ಸೊ ಇಟ್ ವಿಲ್ ಆಲ್ಸೋ ಫಿಕ್ಸ್ ಇಟ್ ವಿ ವಿಲ್ ಆಲ್ಸೋ ಲರ್ನ್ ಫ್ರಾಮ್ ಯುವರ್ ಸೆಲ್ಫ್ ಸೊ ನಿಮ್ಗೆಲ್ಲ ಆನ್ಸರ್ಸ್ ಸಿಕ್ಕಿದೆ ಅಂತ ಇಟ್ಕೊಳ್ತೇನೆ ಜಸ್ಟ್ ಒಂದು ಕ್ವಶನ್ ನಾನು ಡಿಸ್ಕಸ್ ಮಾಡಿಲ್ಲ ದಟ್ ಈಸ್ ದಟ್ ಲಾಂಗಿಟ್ಯೂಡ್ ಟೈಮ್ ಬೇಸಿಸ್ ಬಿಕಾಸ್ ಅದಕ್ಕೆ ಕಾನ್ಸೆಪ್ಟ್ ಬೇಕಾಗುತ್ತೆ ಸುಮ್ಮನೆ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ ಐ ಹೋಪ್ ಯು ಎಂಜಾಯ್ ದಿಸ್ ಸೆಷನ್ ಓಕೆ So Mikit questions na we'll try to figure it out. We'll try to discuss them. I hope you have a great day. Bye bye.